ಎಲ್ಲರಿಗೂ ನಮಸ್ತೆ. ನಾನು ಎಂ.ಎಸ್. ಸೈಯದ್ ನಿಜಾಮುದ್ದೀನ್ ಪಡುಬಿದ್ರಿ, ಕಾಂಗ್ರೆಸ್ ವಿಭಾಗದ ಅಲ್ಪಸಂಖ್ಯಾತರ ಘಟಕದ ಕಾರ್ಯದರ್ಶಿಯಾಗಿದ್ದೇನೆ, ಜಿಲ್ಲಾ ಉಡುಪಿ ಜಿಲ್ಲೆಯದ್ದು. ಹಾಗೆ ಈಗಾಗಲೇ ಎಲ್ಲರ ಒಂದೊಂದು ಜಾತಿ ಧರ್ಮಕ್ಕೆ ಸೀಮಿತವಾಗಿ ಕೆಲವೊಂದು ವ್ಯಕ್ತಿಗಳ ಕೂಗಿದೆ. ಏನಂತ ಹೇಳಿದರೆ, ಕರಾವಳಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಕಮ್ಯುನಿಟಿಗೆ ಕೊಡಿ, ನಮ್ಮ ಜಾತಿಯವರಿಗೆ ಕೊಡಿ ಅನ್ನುವಂಥ ಒಂದು ಕೂಗು ಈಗಾಗಲೇ ಕೇಳಿ ಬರ್ತಾ ಇದೆ. ನನ್ನೊಂದು ಅನಿಸಿಕೆ ಏನಂತ ಹೇಳಿದರೆ, ಈ ಒಂದು ಕೂಗಿನ ಮಧ್ಯೆ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರ ಒಂದು ಕಡೆಗಣನೆ ಆಗ್ತಾ ಇದೆ ಅನ್ನುವಂಥದ್ದು ನನ್ನೊಂದು ಅಭಿಪ್ರಾಯ. ಯಾಕಂತ ಹೇಳಿದರೆ, ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತವಾಗಿ ಕೆಲಸ ಮಾಡುವಂಥ ಯಾರು ವ್ಯಕ್ತಿಗಳಿದ್ದಾರೆ ಅವರನ್ನು ಗುರುತಿಸಿ, ಅದು ಯಾವುದೇ ಸಮುದಾಯದ ಆಗಿರಲಿ, ಯಾವ ಜಾತಿಯದ್ದು ಆಗಿರಲಿ, ಅವರಿಗೆ ಒಂದು ಆದ್ಯತೆಯನ್ನು ಕೊಡಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇಷ್ಟು ಹೇಳಿ, ಇದನ್ನು ಗಮನಿಸಿ ನಮ್ಮ ಹೈಕಮಾಂಡ್ ಆಗಿರ್ಬೋದು ಅಥವಾ ಜಿಲ್ಲಾ ಕಾಂಗ್ರೆಸ್ನಲ್ಲೂ ಕೂಡ ಇದರ ಬಗ್ಗೆ ಒಂದು ದೀರ್ಘಕಾಲದ ಚರ್ಚೆ ನಡೆಸಿ ಒಂದು ನಿಷ್ಠಾವಂತ ಕಾರ್ಯಕರ್ತನಿಗೆ ಒಂದು ಶಕ್ತಿ ಕೊಡುವಂಥದ್ದು ಒಂದು ಕೆಲಸ ಆಗಬೇಕು. ಈ ಶಕ್ತಿ ಕೊಡುವ ಕೆಲಸದೊಂದಿಗೆ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯುವಂಥ ಎಲ್ಲ ವ್ಯಕ್ತಿಗಳಿಗೆ ಒಂದು ನ್ಯಾಯ ಕೊಡುವಂಥ ಒಂದು ವ್ಯವಸ್ಥೆ ಆಗ್ತದೆ ಅನ್ನುವಂಥ ನಂಬಿಕೆ ನನ್ನಲ್ಲಿರುವಂಥದ್ದು.